ಯಸ್ಯ ಕೃಷ್ಣಾಮೃತಮಹಾರ್ಣವಂ. ನಿನ್ನೆ ಕೆಲವು ಸಂಗತಿಗಳನ್ನು ನಾವು ನೋಡ್ತಾ ಬಂದೆವು. ಅಂದ್ರೆ ನಾಮಸ್ಮರಣೆಗೆ ಇರುವ ತಾಕತ್ತು ಅದು ಮನುಷ್ಯನಿಗೆ ಅಷ್ಟು ಪಾಪ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಲವು ಸಂಕೀರ್ತ್ಯ ಕೇಶವಂ, ಕಲಿಯುಗದಲ್ಲಿ ಸಂಕೀರ್ತನ ಅಂತನ್ನುವುದು ಅತ್ಯಂತ ಶ್ರೇಷ್ಠವಾದ ಆಯುಧ, ಅದು ಬೇಕು. ಸಂಸ್ಮರಣೆಯ ಮಾತುಗಳನ್ನ, ಕೀರ್ತನೆಯ ಮಾತುಗಳನ್ನ ಆಡ್ತಾ ಬಂದಿದ್ದಾರೆ. ನಕಲವು ದೇವದೇವಸ್ಯ ಜನ್ಮ ದುಃಖಾಪಹಾರಿಣ ಕರೋತಿ ಮೂಢಾತ್ಮ ಸ್ಮರಣಂ ಕೀರ್ತನಂ ಹರೇಃ. ನಕಲವು ದೇವದೇವಸ್ಯ, ದೇವದೇವಸ್ಯ ದೇವದೇವ ಅಂತಂದ್ರೆ ದೇವತಾ ಸಮೂಹಗಳನ್ನು ಕೂಡ ಬೆಳಕಿನತ್ತ ಒಯ್ಯುವವನಿಗೆ ದೇವದೇವ ಅಂತ ಕರೆಯುವುದು. ನಮ್ಗದು ದೇವದೇವ ಅಂದ್ರೆ ಎರಡು ಶಬ್ದ ಒಟ್ಟಿಗೆ ಹಾಕಿದ್ದಾರೆ, ತುಂಬಾ ಶ್ರೇಷ್ಠ ಅಂತ. ಹೌದು, ಶ್ರೇಷ್ಠ ಅನ್ನುವ ಅರ್ಥದಲ್ಲಿ ಇದೆ. ದೇವತಾ ಸಮೂಹಕ್ಕೂ ಕೂಡ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ ಅಂತ ಕೃಷ್ಣನೇ ಹೇಳಿದ ಹಾಗೆ ಪ್ರತಿಯೊಂದು ದೇವತಾ ಶಕ್ತಿಯಲ್ಲೂ ಇರುವ ದೈವಿಕತೆಗೆ ಕಾರಣವಾದ ಮಹಾತತ್ವ ಅದು ಪರಮಾತ್ಮ. ಜನ್ಮ ದುಃಖಾಪಹಾರಿಣಃ ದೇವದೇವಸ್ಯ ಮರ್ತ್ಯಃ ಮೂಢಾತ್ಮ ಸ್ಮರಣಂ ಕೀರ್ತನಂ ನ ಕರೋತಿ. ಅವನು ಮೂಢಾತ್ಮ, ಯಹ ನ ಕರೋತಿ ಸಹ ಮರ್ತ್ಯಃ ಮೂಢಾತ್ಮ. ಯಹ ಮೂಢಾತ್ಮ, ಈಗ ಆ ಕನಿಷ್ಠ ಪಕ್ಷ ಕಲಿಯುಗದಲ್ಲಿ ಯಜ್ಞದ ಪರಿಪೂರ್ಣತೆಯನ್ನು ಸಾಧಿಸುವುದು ಕಷ್ಟ. ಪರಿಪೂರ್ಣತೆ ಅಂದ್ರೆ ಸಮಿಧೆ ಹಿಡಿದು ತುಪ್ಪ ಹಿಡಿದು ದರ್ಭೆಗಳನ್ನು ಕೂಡ ನಾವು ಸೀದಾ ಬೇಲಿಗೆ ಹೋಗಿ ಗಾಯ ಆಗದಂತೆ ನಾವೇ ಕೊಯ್ದು ತಂದ್ರೆ ಅವತ್ತಿಗೆ ಬೇಕಾದ್ದನ್ನ ಅವತ್ತೇ ಕೊಯ್ಬೇಕು. ಅಂಗಡಿಯಿಂದ ತಂದಿಟ್ಟದ್ದನ್ನ ಮಾಡುವುದನ್ನ ಒಳ್ಳೆಯ ಕರ್ಮಾಂಗ ನಿಷ್ಠರು ಮಾಡುವುದಿಲ್ಲ, ಇಷ್ಟಪಡುವುದಿಲ್ಲ. ಮತ್ತೆ ಈಗ ಪೇಟೆಯಲ್ಲಿ ಇದು ಅರ್ಥವೇ ಆಗದ ಸಂಗತಿ, ಈಗೂ ಇದೆಯಾ ಅಂತ. ಅವ್ರಿಗೆ ಏನಂದ್ರೆ ಎಲ್ಲ ಅಂಗಡಿಯಿಂದ ತಂದದ್ದನ್ನ ಯಜ್ಞದಲ್ಲಿ ಧ್ವಂಸ ಮಾಡಿದ್ರೆ ಯಜ್ಞ ಮುಗಿಯಿತು ಅಂತ. ಮಾಡದೇ ಇರುವುದಕ್ಕಿಂತ ಮಾಡುವುದನ್ನ ಉತ್ತಮ ಅಂತ ಒಪ್ಪಿಕೊಳ್ಳಬಹುದು. ಬಿಟ್ರೆ ಕರ್ಮದ ನಿಜವಾದ ಸ್ವರೂಪವನ್ನ ಅರಿತುಕೊಂಡವನಿಗೆ ನಾವು ಈಗ ಮಾಡುವಂತಹ ನಾಗರಿಕತೆಯ ಭ್ರಮೆಯಲ್ಲಿ ನಾವು ತೇಲುವಂತಹ ಏನೇನು ಆಚರಣೆಗಳಿವೆ ಎಲ್ಲವೂ ಕೂಡ ಒಂದ್ಸರ್ತಿ ಭ್ರಮ ನಿರಸನ ಆಗ್ಬಿಡುತ್ತೆ ಅವನಿಗೆ, ಅಯ್ಯೋ ಈ ತರ ಮಾಡ್ತಾರ ಯಜ್ಞ ಅಂತ. ಆದ್ರಿಂದ ಎಲ್ಲ ಯಜ್ಞಗಳಿಗೂ ಕೂಡ ಅರ್ಥವನ್ನ ತಂದು ಕೊಡುವಂತಹ ಮಹಾಶಕ್ತಿ, ದೇವತೆಗಳ ಸಂಬಂಧವನ್ನ ನಮ್ಮಲ್ಲಿ ಮೂಡಿಸುವಂತವನು ಪರಮಾತ್ಮ. ಜನ್ಮ ದುಃಖಾಪಹಾರಿಣ, ಅದು ಎರ ಎರಡ ರೀತಿಯಲ್ಲಿ ಆ ಶಬ್ದವನ್ನ, ಜನ್ಮದ ದುಃಖವನ್ನ ಹುಟ್ಟಿನ ದುಃಖವನ್ನ ಪರಿಹರಿಸೋನು ಅಂತ ಒಂದರ್ಥ. ಹುಟ್ಟನ್ನು ದುಃಖವನ್ನೂ ಪರಿಹರಿಸುವನು, ಹುಟ್ಟನ್ನೇ ಪರಿಹರಿಸುವನು. ಅಪಹಾರಿ ಅಂತಂದ್ರೆ ಜನ್ಮ ದುಃಖಾಪಹಾರಿ, ಜನ್ಮದಲ್ಲಿ ಬರುವ, ಹುಟ್ಟಿನ ನಂತರ ಬರುವ, ಹುಟ್ಟುವ ಮುನ್ನ ಇಷ್ಟೆಲ್ಲ ಕಾಟ ಅಂತ ಅನ್ಸುದಿಲ್ಲ, ಹುಟ್ಟಿದ ಮೇಲೆ ಇದೆಲ್ಲ ಶುರುವಾಗುತ್ತೆ. ಅದಕ್ಕೆ ಯಾಕೆ ಹುಟ್ಟಬೇಕಿತ್ತು? ಅಲ್ಲ ನಿನ್ ಕೈಯಲ್ಲಿ ಇಲ್ಲಪ್ಪ, ನೀನ್ ಯಾಕೆ ಹುಟ್ಟಬೇಕಿತ್ತು ಅಂತ ಕೇಳ್ಬೇಕಾದ್ರೂ ಹುಟ್ಟಬೇಕಲ್ವಾ? ನಾನು ಯಾಕೆ ಹುಟ್ಟದೆ ಅಂತ ಅನ್ನೋ ಪ್ರಶ್ನೆ ಬರ್ಲಿಕ್ಕೋಸ್ಕರ ಆದ್ರೂ ಹುಟ್ಟಬೇಕಲ್ವಾ? ಅದಕ್ಕೋಸ್ಕರ ಹುಟ್ಟಿಸಿದ್ದಾನೆ ಅಂತ ಒಂದು ಆ ಚಡಿ ಏಟಿನ ಉತ್ತರ ಕೊಡ್ಬೇಕಷ್ಟೇ ಬಿಟ್ರೆ ಅದಕ್ಕೆ ಉತ್ತರ ಇಲ್ಲ. ಹುಟ್ಟಿಸಿದ ತಂದೆ ತಾಯಿಗಳಿಗೂ ಅವರ ಕೈಯಲ್ಲಿಲ್ಲ, ಹುಟ್ಟಿಸಿದ ಪರಿಸರಕ್ಕೂ ಆ ವ್ಯಕ್ತಿಯಿಂದ ಏನಾಗ್ಬೇಕು ಅದಕ್ಕೋಸ್ಕರ ಅವನು ಬಂದಿದ್ದಾನೆ ಹೊರತು ಅವರು ನಿಶ್ಚಯ ಮಾಡಿ ಬಂದದ್ದಲ್ಲ. ಉಳಿದ ದೇವತೆಗಳಾಗ್ಲಿ, ಅದು ನಮ್ಮದೇ ಕರ್ಮದಿಂದ ನಾವು ಹಾಗೆ ಹುಟ್ಟಿದ್ದು, ನಮ್ಮದೇ ಆ ಪೂರ್ವದ ಸಂಸ್ಕಾರಗಳಿಂದ ನಾವು ಈ ರೀತಿಯಾದ ಪರಿಸರದಲ್ಲಿ ಬಂದದ್ದು ಅಥವಾ ನಮ್ಮ ಅನುಷ್ಠಾನಗಳನ್ನ ನಾವು ಮಾಡುವಂಥದ್ದು. ಅದ್ಯಾವುದನ್ನು ಯೋಚಿಸಬಾರ್ದು ನಾವು. ನಮ್ಗೆ ಯೋಚನೆ ಬರ್ಬೇಕಾದ್ ಏನು ಅಂದ್ರೆ, ನಾನು ಎಷ್ಟು ಸ್ಮರಣ ಕೀರ್ತನಗಳಲ್ಲಿ ನನ್ನನ್ನ ತೊಡಗಿಸಿಕೊಂಡಿದ್ದೇನೆ. ಯಾಕೆ ಅಂದ್ರೆ ಇಂಥ ಜನ್ಮವನ್ನ ಕೊಟ್ಟವನ ಹತ್ರ ಜಗಳ ಆಡ್ಬೇಕು. ದೇವ್ರ ನೀನ್ ಯಾಕೆ ನನ್ನನ್ನ ಹೀಗ್ ಮಾಡ್ದಿ? ಅವನ ಪ್ರಶ್ನೆಗೆ ಉತ್ತರ ಕೊಡ್ತಾನೆ, ನೀನ್ ಹೀಗಿದ್ದೆ ಹೀಗ್ ಮಾಡಿದಿ, ಸರಿ ನಾನ್ ಹೀಗಿದ್ದೆ ಹೀಗ್ ಮಾಡಿದೆ, ನಾನ್ ನಾನ್ ತಪ್ಪು ಮಾಡ್ಬಹುದು, ನೀನ್ ತಪ್ಪು ಮಾಡ್ಲಿಕ್ಕೆ ಆಗಲ್ಲ. ನಾನ್ ತಪ್ಪು ಮಾಡ್ಬೋದು, ನೀನ್ ತಪ್ಪನ್ನು ಪರಿಹಾರ ಮಾಡ್ಲಿಕ್ಕೂ ಆಗತ್ತೆ. ಆ ದೇವರ ಸಾಮರ್ಥ್ಯವನ್ನ, ದೇವರ ಅರಿವಿನ ಆ ಪರಿಪೂರ್ಣತೆಯನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ದೇವರ ಹತ್ರ ಜಗಳ ಆಡ್ಬೋದು ನಾವು. ಜಗಳ ಆಡಿ ಈ ಕಲಿಯುಗದಲ್ಲಿ ನನಗೆ ಉಂಟಾದಂತಹ ಈ ಎಲ್ಲ ತಾಪತ್ರಯಗಳನ್ನ ಕಳೆಯುವವ ನೀನು. ಹರೇಹೇ ಸ್ಮರಣಂ ಕೀರ್ತನಂ, ಹರಿಯ ಸ್ಮರಣ ಕೀರ್ತನಗಳು ಅಂತ ಅನ್ನೋದೇ ಅವನಿಗೆ ಜನ್ಮದ ದುಃಖದ ಪರಿಹಾರಕ್ಕೆ ಕಾರಣವಾದಂಥದ್ದು. ಕರೋತಿ ಹರೇಹೇ ಕೀರ್ತನಂ ಸ್ಮರಣಂ ಕಲವು ದೇ ದೇವರ ದೇವತೆಗಳಲ್ಲಿ ದೇವತೆ ದೇವತೆಗಳ ಎಲ್ಲಾ ಸಾಮರ್ಥ್ಯವನ್ನು ಅರಿತ ಪರಮಾತ್ಮನ ಚಿಂತನೆ ಮಾಡದವನಿಗೆ ಈ ಜನ್ಮ ದುಃಖಗಳ ಪರಿಹಾರ ಇಲ್ಲ. ಆದ್ರೆ ಮೂಢಾತ್ಮನಾದವನು ನಕರೋತಿ, ಪೆದ್ದನಂತೆ ಅದನ್ನ ಅವಕಾಶ ಇದ್ರೂ ಕೂಡ ಹರಿಯ ಸ್ಮರಣೆಯನ್ನು ಮಾಡಲ್ಲ, ಹರಿಯ ಕೀರ್ತನೆಯನ್ನು ಮಾಡಲ್ಲ. ಬೈತಾನೆ ಬೇಕಿದ್ರೆ. ಕೀರ್ತನೆ ಅಂದ್ರೆ ಹೇಳಬಹುದಾದ ಗುಣಗಳನ್ನ ಬಾಯಿ ಬಿಟ್ಟು ಹೇಳುವುದು ಅಂತ ಅರ್ಥ ಕೀರ್ತನ ಅಂದ್ರೆ. ಸಂಶಬ್ದೆ ಅಂತ ಶಬ್ದ ಇದೆ ಅಲ್ಲಿ, ತುಂಬಾ ಚಂದದ ಶಬ್ದ ಅದು. ಸಂಶಬ್ದ ಅಂದ್ರೆ ಕೆಟ್ಟ ಶಬ್ದಗಳನ್ನ ಹೇಳದೇ ಇರುವುದು, ಕೆಟ್ಟ ಗುಣಗಳ ಬಗ್ಗೆ ನುಡಿಯದೇ ಇರುವುದು ಅಲ್ಲ.
ನೀವು ಒಳ್ಳೇದನ್ನು ಹೇಳ್ಬೇಕು ಅಂತ ಹೇಳಿ ಕೆಟ್ಟದನ್ನು ಬಿಡ್ಬೇಕು ಅಂತ ಹೇಳುದ ದೇವರಲ್ಲಿ? ಏ ಪುಣ್ಯಾತ್ಮ, ನೀನು ಮೂಢಾತ್ಮ ಆದ್ರಿಂದ ನಿಂಗೆ ಹಾಗ ಅನ್ಸುತ್ತೆ. ಭಗವಂತನಲ್ಲಿ ಕೆಟ್ಟ ಗುಣಗಳು ಅಂತ ಒಂದು ಇಲ್ವೇ ಇಲ್ಲ. ನಿನಗೆ ಕೆಟ್ಟದಾಯ್ತು ಆದ್ರಿಂದಾಗಿ ಅವನು ಕೆಟ್ಟವನಾಗಿ ಕಾಣಬಹುದು. ಆದ್ರೆ ಅವನು ಯಾವತ್ತೂ ಕೂಡ ನಿನ್ನೊಟ್ಟಿಗೆ ದುರ್ವ್ಯವಹಾರವನ್ನು ಮಾಡ್ಲೇ ಇಲ್ಲ. ನನಗೆ ಹೀಗ್ ಮಾಡ್ಕೊಂಡು ನಿನಗೆ ಹಾಗೆ ಮಾಡ್ಕೊಟ್ರು, ಯಾರು ವ್ಯವಹಾರ ಮಾಡ್ತಾರೋ ಅವರು ಲೆಕ್ಕಗಳನ್ನ ಬದಲಾಯಿಸಬೇಕಾಗುತ್ತೆ, ಕಪ್ಪು ಹಣ ಬಿಳಿ ಹಣ ಅಂತ. ಆದ್ರೆ ಪರಮಾತ್ಮ ಯಾವ ವ್ಯಕ್ತಿಯ ಹತ್ತಿರವೂ ಕೂಡ ತನಗೆ ವೈಯಕ್ತಿಕವಾದ ಲಾಭಕ್ಕಾಗಿ ಯಾವ ಕರ್ಮಾಂಗವನ್ನೂ ಮಾಡುವುದಿಲ್ಲ. ಆದ್ರಿಂದಾಗಿ ಅವನು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪರಿಪೂರ್ಣತೆ ಇರುತ್ತೆ. ಯಾರು ಪರಿಪೂರ್ಣವಾದ ಶಕ್ತ ಸಾಮರ್ಥ್ಯ ಇರುವವನು ಅವನತ್ರ ನಮ್ಮ ದುಃಖವನ್ನ ಹೇಳಿಕೊಂಡ್ರೆ ದುಃಖ ಪರಿಹಾರ ಆಗುತ್ತೆ ಒಂದು. ಎರಡನೇದ್ದು, ಅವನತ್ರ ಹೇಳಿಕೊಂಡು ನಮ್ಮ ದುಃಖ ಪರಿಹಾರ ಆದದ್ದನ್ನ ನಾವು ಮತ್ತೆ ನಾಲ್ಕು ಜನರ ಹತ್ರ ಹೇಳ್ಕೊಂಡ್ರೆ ಇನ್ನಷ್ಟು ನಮ್ಮಲ್ಲಿ ಬಲ ಜಾಸ್ತಿ ಆಗುತ್ತೆ, ಮುಂದೆ ಬರುವ ಕಷ್ಟಗಳು ಪರಿಹಾರ ಆಗುತ್ತೆ. ನೋಡ್ತೇವೆ ನಾವು ಕೆಲವರ ಹತ್ರ ಪ್ರತಿಯೊಂದರಲ್ಲೂ ದೇವರನ್ನ ಸ್ಮರಣೆ ಮಾಡ್ಕೊಳ್ತಾರೆ ಅವರು. ಕೆಲವರಿಗೆ ಕೇಳೋರಿಗೆ ಆಡಾಗಿ ಕೇಳಿಸ್ಬೋದು, ಕೃಷ್ಣ ನನಗೆ ಹಾಗೆ ಮಾಡ್ದ, ಕೃಷ್ಣ ನನಗೆ ಹೀಗ್ ಮಾಡ್ದ, ಕೃಷ್ಣ ನನ್ನನ್ನು ಬದುಕಿಸಿದ. ಪ್ರತಿಯೊಂದರಲ್ಲೂ ಅವ್ರಿಗೆ ಏನ್ ನೋಡಿದ್ರು ದೇವರು ಅಂತ ನೆನಪಾಗುತ್ತೆ, ಭಗವಂತನ ಕಾರುಣ್ಯ ನೆನಪಾಗುತ್ತೆ, ಭಗವಂತನ ಅಪರಿಮಿತತೆ ನೆನಪಾಗುತ್ತೆ. ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿ ಅನಂತ ಗುಣ ಪರಮಃ ಅಂತ ಪ್ರತಿಯೊಂದರಲ್ಲೂ ದೇವರನ್ನ ತಂದು ನಿಲ್ಲಿಸಿಕೊಳ್ತಾನೆ. ಬೇರೆಯವರಿಗೆ ಕಾಣುತ್ತೆ ಇನ್ನೇನು ತನಗೆ ಉತ್ತರ ಹೇಳಲಿಕ್ಕೆ ಬರಲ್ಲ ಅಂತ ದೇವರನ್ನು ತಂದಿಡ್ತಾನೆ ಅಂತ. ಹೌದ್ರಿ, ಕೆಲವು ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಅಂದಾಗ ದೇವರೇ ಉತ್ತರ, ದೇವರ ಸಂಕಲ್ಪವೇ ಉತ್ತರ. ನಮಗೆ ಗೊತ್ತಾಗುವ ತನಕ ಕನಿಷ್ಠ ಪಕ್ಷ ಆ ಉತ್ತರದಲ್ಲಾದ್ರೂ ನಾವು ಇದ್ದೇವೆ ಅಂದ್ರೆ ದೇವರು ಉತ್ತರದ ತನಕ ಕರ್ಕೊಂಡು ಹೋಗ್ತಾನೆ. ಕೇವಲ ತನ್ನಲ್ಲಿ ನಿಲ್ಲಿಸಿಕೊಳ್ಳುವುದಿಲ್ಲ. ಅದಕ್ಕೆ ಕಾರಣವಾದ ಪೂರ್ವ ಯೋಚನೆಗಳು, ಪೂರ್ವ ಯೋಜನೆಗಳು ಏನಿತ್ತೋ ಅದನ್ನ ನಿರೂಪಿಸಿ ಆತನ ಮನಸ್ಸಿನಲ್ಲಿ ಮತ್ತಷ್ಟು ದೃಢವಾಗಿ ಭಗವಂತ ನನ್ನನ್ನು ಎಂಥ ಕಾಲದಲ್ಲೂ ಕೈ ಬಿಡದವನು ಅನ್ನುವ ಭರವಸೆಯನ್ನು ತುಂಬುತ್ತಾ ಹೋಗ್ತಾನೆ. ಆದ್ರೆ ಮೂಢಾತ್ಮ, ಮನುಷ್ಯತ್ವವನ್ನ ಕಳೆದುಕೊಂಡಂತಹ ದಡ್ಡ ಪರಮಾತ್ಮನ ಸ್ಮರಣೆಯನ್ನು ಮಾಡಲ್ಲ, ಪರಮಾತ್ಮನ ಕೀರ್ತನೆಯನ್ನು ಮಾಡಲ್ಲ. ಅವನು ಮತ್ತೆ ಮತ್ತೆ ಬೈಕೊಳ್ತಾನೆ ಇರ್ತಾನೆ. ನಮ್ಗೆ ಇದು ಈ ಶ್ಲೋಕ ತುಂಬಾ ಸಂಗತಿಗಳನ್ನ ಹೇಳುತ್ತೆ. ನಾವು ಮೂಢಾತ್ಮರು ಯಾಕಾಗ್ತೀವಿ, ನಾವು ಸ್ಮರಣ ಕೀರ್ತನೆಗಳನ್ನ ಯಾಕೆ, ಯಾಕೆಂದ್ರೆ ಆ ಕೆಲವರಿಗೆ ಚೆನ್ನಾಗಿ ಹೇಳಲಿಕ್ಕೆ ಬರುತ್ತೆ, ಅವ್ರು ಹೇಳ್ತಾರೆ. ಕೆಲವರು ಚೆನ್ನಾಗಿ ಭಜನೆ ಕರ್ಮಾಂಗಗಳಲ್ಲಿ ಹಾಡಿನಲ್ಲಿ ಅವ್ರು ಉಪನ್ಯಾಸ ಮಾಡ್ಲಿಕ್ಕೆ ಬರಲ್ಲ, ನಾವು ಹಾಡ್ತೇವೆ, ನಮ್ಗೆ ಉಪನ್ಯಾಸ ಮಾಡ್ಲಿಕ್ಕೆ ಬರಲ್ಲ. ನಾವು ಭಗವಂತನ ಚಂದದ ಚಿತ್ರದ ಮೂಲಕ ಜನರಿಗೆ ಮೆಸೇಜ್ ಕೊಡ್ತೇವೆ. ಕೆಲವರಿಗೆ ಮಾತಾಡ್ಲಿಕ್ಕೆ ಬರದೇ ಇರ್ಬೋದು, ಆದ್ರೆ ಒಳ್ಳೆ ಕಲಾವಿದರಾಗಿ ನಾಟ್ಯ ನಾಟ್ಯಗಳನ್ನ ನಡೆಸುವ ಮೂಲಕ ಭಗವಂತನ ಸ್ಮರಣೆ ಮಾಡಬಹುದು. ಸ್ಮರಣೆ ಅಂತ ಅನ್ನೋದಕ್ಕೆ ಯಾವ ರೀತಿಯಿಂದಲೂ ಸ್ಮರಣೆ ಮಾಡಬಹುದು.
ನಾನೇ ಒಬ್ಬನೇ ಕೂತು ಏಕಾಂತದಲ್ಲಿ ಭಗವಂತನನ್ನ ನೆನೆದು ಪ್ರಾರ್ಥನೆ ಸಲ್ಲಿಸಬಹುದು, ಅದು ಸರಿಯೇ. ಆದ್ರೆ ಅದರ ಜೊತೆಗೆ ತಾನು ಮಾಡುವ ಕಲಾ ಆರಾಧನೆಯ ಮೂಲಕವೂ ದೇವರನ್ನ ನೆನೀತಾ ಭಗವಂತನಿಗೆ ತನ್ನನ್ನು ಒಪ್ಪಿಸಿಕೊಳ್ಳುವ, ಕಲಾ ರೂಪದಲ್ಲಿ ಒಪ್ಪಿಸಿಕೊಳ್ಳುವಂತಹ ವ್ಯಕ್ತಿತ್ವ ಇತ್ತು ಅಂತಾದಾಗ ಅವನು ಕೂಡ ಭಗವಂತನ ಪ್ರಜ್ಞೆ ಉಳ್ಳವನೇ ಆಗ್ತಾನೆ. ಆದ್ರಿಂದ ಆ ಮೂಢಾತ್ಮನಾಗಿದ್ರು ಕೂಡ ಒಂದು ವೇಳೆ ಅವನಿಗೆ ಪ್ರಜ್ಞೆ ಇತ್ತು ಅಂದ್ರೆ, ಇಲ್ಲಿ ಮೂಢಾತ್ಮನಿಗೂ ಪ್ರಜ್ಞೆ ಬರುವುದಕ್ಕೂ ಸಂಬಂಧ ಇಲ್ಲ, ಅದನ್ನು ಇಲ್ಲ ಅಂತ ಆ ಶಬ್ದವನ್ನು ಬಳಸ್ತಿದ್ದು. ಆದ್ರೂ ಕೆಲವೊಂದ್ ಸರ್ತಿ ಏನು ಅಂದ್ರೆ ಗೊತ್ತಿಲ್ಲದೆ ಆಗುತ್ತೆ. ದೇವರ ಬಗ್ಗೆ ಎಚ್ಚರ ಇದೆ, ಆದ್ರೆ ಆ ಹೊತ್ತಿಗೆ ಅವನು ಮೂಢನಾಗಿ ಬಿಡ್ತಾನೆ. ಆದ್ರೆ ಆಮೇಲೆ ನೆನಪಾಗುತ್ತೆ. ಈ ನಿರಂತರ ಮೌಢ್ಯ ಏನಿದೆ ಇದು ಅಪರಿಹಾರ್ಯ. ಆದ್ರೆ ತತ್ಕಾಲದಲ್ಲಿ ಬರುವ ಮೌಢ್ಯ ಏನಿದೆ, ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಆ ಪೂರ್ವದ ಆ ಅಕಾರ್ಯವನ್ನ ನೆನೆದು ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡು ದೇವರೇ ನಾನು ನಿನ್ನ ದಾಸ, ನನ್ನನ್ನು ಬಿಡದಿರು ಕೈಯನ್ನ ಅಂತ ಕೇಳಿಕೊಳ್ಳುವಷ್ಟು ಆತ ಭಕ್ತನಾದ್ರೆ ಅವನ ಜನ್ಮ ದುಃಖಗಳೆಲ್ಲ ಅಪಹಾರಗೊಳ್ಳುತ್ತವೆ. ಕಲಿಯುಗದಲ್ಲಿ ಎರಡೇ ದಾರಿ, ದೊಡ್ಡ ಮಟ್ಟದ ಅಧ್ಯಯನವಾಗಲಿ, ದೊಡ್ಡ ಮಟ್ಟದ ಯಜ್ಞ ಯಾಗಾದಿಗಳ ಮೂಲಕ ನಡೆಸುವಂತಹ ಆಚಾರ್ಯ ಪದವಿಯಾಗಲಿ, ಅದು ಬಂದೇ ಬರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಆ ಸ್ಥಿತಿಯನ್ನ ಪ್ರತಿಯೊಬ್ಬನೂ ಹೊಂದುತ್ತಾನೆ ಅಂತ ಹೇಳಲಿಕ್ಕೆ ಬರಲ್ಲ. ಆದ್ರೆ ಆ ಸ್ಥಿತಿಯನ್ನು ಹೊಂದುವ ಅರ್ಹತೆ ನಮ್ಮಲ್ಲಿ ಇದ್ರೆ ಅದಕ್ಕೆ ಬೇಕಾದದ್ದು ಏನು ಅಂದ್ರೆ ಪೂರ್ವದಲ್ಲಿ ನಮ್ಗೆ ಸ್ಮರಣೆ ಮತ್ತು ಕೀರ್ತನೆ. ಇನ್ನು ನಾವು ಸ್ಮರಣೆ ಮಾಡಬೇಕು, ಇನ್ನೊಬ್ಬರಿಗೆ ಸ್ಮರಣೆ ಬರಿಸ್ಬೇಕು. ಕೀರ್ತನ ಅಂತಂದ್ರೆ ಇನ್ನೊಬ್ಬರಿಗೆ ದೇವರ ಸ್ಮರಣೆ ಬರುವಂತೆ ಮಾಡುವುದು, ನಾವು ಕೀರ್ತಿಸ್ ನಾವು ನೆನಪಿಸಿಕೊಳ್ಳುವುದು, ಇನ್ನೊಬ್ಬರಿಗೆ ನೆನಪಿಸುವುದು, ಇದೆರಡು ಕಲಿಯುಗದ ಮಹಾ ಕೆಲಸಗಳು. ಕೆಲವೊಮ್ಮೆ ನಮಗೆ ಗೊತ್ತಿದ್ರು ನಾವು ಇನ್ನೊಬ್ಬರಿಗೆ ಹೇಳಲ್ಲ ಅಂದ್ರೆ ನಾವು ಮೂಢಾತ್ಮರೇ. ಅದೇನು ಭಾಷಣನೇ ಹೇಳಬೇಕು ಅಂತಿಲ್ಲ, ಅಥವಾ ಯಾವುದೋ ಸಭೆಯಲ್ಲೇ ಉಪನ್ಯಾಸ ಮಾಡಬೇಕಾಗಿಲ್ಲ. ನಮ್ಮ ಸುತ್ತ ಇದ್ದವರ ಜೊತೆಗೆ ನಾವು ಅತ್ಯಂತ ಸಮಾಧಾನಿತವಾಗಿ ಭಗವಂತನ ಪಾರಮ್ಯವನ್ನ ಪರಿಚಯ ಮಾಡಿಕೊಟ್ರೂ ಸಾಕು. ನಮಗೆ ಅಣ್ಣನೋ ತಮ್ಮನೋ ಮಕ್ಕಳು ದೊಡ್ಡಪ್ಪನೋ ಅತ್ತೆಯೋ ಯಾರೋ ಒಬ್ರು ಆತ್ಮೀಯರಿರ್ತಾರೆ, ಅಥವಾ ಗೆಳೆಯರೇ ಗೆಳತಿಯರೇ, ಅವ್ರ ಹತ್ರ ಚರ್ಚೆ ಮಾಡುವಾಗ ಭಗವಂತನ ಕುರಿತಾದ ಗುಣಗಳನ್ನೇ ಚರ್ಚೆ ಮಾಡುತ್ತಾ ಆ ಸ್ಮರಣೆಯನ್ನು ಅವರಿಗೂ ತರಿಸ್ತಾ ಯಾರು ಬದುಕ್ತಾ ಇರ್ತಾನೋ ಅವನು ತನ್ನ ಜನ್ಮ ದುಃಖ ಜನ್ಮ ದುಃಖಗಳ ಅಪಹಾರವನ್ನು ಮಾಡಿಕೊಳ್ತಾನೆ. ಆದ್ರೆ ಅಂಥವನು ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳದೆ ಅಥವಾ ಆ ಆಸಕ್ತಿ ಇಲ್ಲದೆ ಸ್ಮರಣೆ ಕೀರ್ತನೆಗಳನ್ನು ಮಾಡ್ಲಿಲ್ಲ ಅಂದ್ರೆ, ಅವನಿಗೆ ಇದ್ದು ಅವಕಾಶವನ್ನ ಕಳ್ಕೊಂಡ ಅಂದ್ರೆ ದೇವರು ಕೂಡ ಅವನನ್ನು ಕಾಪಾಡ್ಲಿಕ್ಕೆ ಆಗಲ್ಲ ಅನ್ನೋದನ್ನ, ಅದು ಕಲಿಯುಗಕ್ಕೆ ಆ ಮಹತ್ವ ಇದೆ. ಇದು ಹಿಂದೆ ಎಲ್ಲೋ ಒಂದು ಪ್ರಸಂಗದಲ್ಲಿ ಹೇಳಿದ್ದೆ ಅಂತ ಅನ್ಸುತ್ತೆ, ಮತ್ತೆ ಸ್ಮರಣಪೂರ್ವಕವಾಗಿ ಹೇಳ್ಬೇಕಾದ್ದೇನು ಅಂದ್ರೆ, ಪರೀಕ್ಷಿತ್ ಮಹಾರಾಜನಿಗೆ ಕಲಿಯನ್ನ ನಿಗ್ರಹಿಸುವ ಶಕ್ತಿ ಇತ್ತು. ಕಾರಣ, ಅವನು ಪಾಂಡವರ ಟ್ರೈನಿಂಗ್ ಪಾಂಡವರ ಟ್ರೈನಿಂಗ್ ಅಲ್ಲಿ ಹುಟ್ಟಿ ಬೆಳೆದವನು. ಪಾಂಡವರು ಸ್ವತಃ ಎಲ್ಲರೂ ವಿಶೇಷವಾಗಿ ಪ್ರಾಣದೇವರ ಆವೇಶಕ್ಕೆ ಒಳಗಾದವರು. ಭೀಮ ಬಿಡಿ ಪ್ರಾಣನೇ, ಉಳಿದವರೆಲ್ಲ ಪ್ರಾಣದೇವರ ಆವೇಶಕ್ಕೆ ಒಳಗಾದವರಾದ್ರಿಂದಾಗಿ ಅವರು ಎಲ್ಲರೂ ಕೂಡ ತಾವೇನೇ ಕರ್ಮಾಂಗವನ್ನು ಮಾಡುವಾಗ ಕಲಿಯ ಪ್ರಭಾವದಿಂದ ಹೊರಗಿದ್ದೇ ಮಾಡ್ತಿದ್ರು. ಎಲ್ಲೋ ಅಪರೂಪಕ್ಕೆ ಒಂದೊಂದು ಕ್ಷಣದಲ್ಲಿ ಆವರಿಸಿಕೊಂಡಿದೆ ಕಲಿಯ ದೌರ್ಬಲ್ಯ ಅವರನ್ನ ಕಾಡಿದೆ. ಆದ್ರೆ ಅದು ಇಡೀ ಅವರ ಆಯುಷ್ಯದಲ್ಲಿ ಎಲ್ಲೋ ಕೆಲವು ಕಡೆ. ಆದ್ರಿಂದ ಜೀವನದ ಉದ್ದಕ್ಕೂ ಸುಮಾರು ಮೂವತ್ತು ವರ್ಷಗಳ ಕಾಲ, ಮೂವತ್ತಾರು ವರ್ಷಗಳ ಕಾಲ ತುಂಬಾ ಚೆನ್ನಾಗಿ ಪಾಂಡವರ ಸೇವೆಯನ್ನ ಮಾಡ್ತಾ, ಪಾಂಡವರಿಂದ ಪಾಠವನ್ನ ಕಲೀತಾ, ಹುಟ್ಟಿ ಬೆಳೆದದ್ದೆಲ್ಲವೂ ಕೃಷ್ಣ ಮತ್ತು ಪಾಂಡವರ ಸಲುಗೆಯಲ್ಲಿ. ಆದ್ರಿಂದ ಅವನಿಗೆ ಕಲಿಯನ್ನ ನಿಗ್ರಹ ಮಾಡುವುದರ ಸರಿಯಾದ ಎಚ್ಚರ ಇತ್ತು. ಎಲ್ಲಿವರೆಗೆ ಅಂದ್ರೆ ಯೋಚನೆ ಮಾಡಿ, ರೂಪಕವಾಗಿ ಬಂದಂತಹ ಒಬ್ಬ ನಿಯಮ ಬಾಹಿರನಾದ ರಾಜನ ಪೋಷಾಕನ್ನ ತನಗೆ ಒಪ್ಪದೇ ಇದ್ರು ಅದನ್ನು ಹಾಕೊಂಡು ತಾನೇ ರಾಜ, ಏನ್ರಿ ಮಾಡ್ತೀರಾ ಅಂತ ಬೇಜವಾಬ್ದಾರಿತನದ ಮಾತಾಡುವ ಪ್ರಜ್ಞೆಯಿಂದ ಕೂಡಿದ ರಾಜನನ್ನ ಅವನು ನಿಗ್ರಹಿಸಿದ. ವಸ್ತುತಃ ಅದು ರಾಜ ಅಂದ್ರೆ ಹೊರಗಿನಿಂದ ಕಾಣುವ ರಾಜ ಅಲ್ಲ, ಅವನು ಅಮೂರ್ತವಾದ ಕಾಲದ ರಾಜ, ಕಲಿಯುಗದ ರಾಜ, ಕಲಿಯ ಅಭಿಮಾನಿ ದೇವತೆ, ಸ್ವತಃ ಹೆಸರು ಕಲಿ ಅಂತಾನೆ. ಅವನನ್ನ ನಿಗ್ರಹಿಸ್ತಾನೆ. ಧರ್ಮದ ರೂಪದಲ್ಲಿದ್ದಂತಹ ಧರ್ಮ ಗೋವಿನ ರೂಪದಲ್ಲಿತ್ತು, ಭೂಮಿಯು ಕೂಡ ಹಸುವಿನ ರೂಪದಲ್ಲಿತ್ತು, ಒಂದು ಎತ್ತಿನ ರೂಪದಲ್ಲಿತ್ತು, ಒಂದು ಹಸುವಿನ ರೂಪದಲ್ಲಿತ್ತು. ಅವುಗಳ ಮೇಲೆ ದಾಳಿ ಮಾಡ್ತಾ ಇದ್ದ ಕಲಿಯನ್ನ ನಿಗ್ರಹಿಸಿದ. ಕೊಲ್ಬಹುದಿತ್ತು, ಕೊಲ್ಲಿಲ್ಲ ಯಾಕೆ ಅಂತ ಭಾಗವತ ಒಂದು ಮಾತು ಹೇಳುತ್ತೆ. ಕಲಿಯುಗದಲ್ಲಿ ಸ್ಮರಣೆಗೆ ಮತ್ತು ಕೀರ್ತನೆಗೆ ಅತ್ಯಂತ ಮಹತ್ವ ಇರುವುದರಿಂದ ತ್ರೇತ ದ್ವಾಪರ ಕೃತದಂತೆ ದೀರ್ಘಕಾಲಿಕವಾದ ತಪಸ್ಸಾಗಲಿ, ದೀರ್ಘಕಾಲಿಕವಾದ ಯಜ್ಞ ಯಾಗಾದಿಗಳಾಗ್ಲಿ, ದೀರ್ಘಕಾಲದ ಜ್ಞಾನ ಸತ್ರಗಳನ್ನಾಗ್ಲಿ ಮಾಡ್ಲಿಕ್ಕಾಗುದಿಲ್ಲ. ಆದ್ರಿಂದ ಭಗವಂತನಲ್ಲಿ ಅನನ್ಯವಾಗಿ ನಮ್ಮನ್ನ ಒಪ್ಪಿಸಿಕೊಟ್ಟು ಸ್ಮರಣೆ ಮಾಡುವುದು, ಕೀರ್ತನೆ ಮಾಡುವುದು ಎನ್ನುವುದೇ ಮಹಾಫಲ. ಅಂತಹ ಸಣ್ಣ ಕಾರ್ಯದಿಂದ ಮಹಾಫಲವನ್ನ ಕೊಡುವಂತಹ ಒಂದು ಗುಣ ಕಲಿಯುಗಕ್ಕಿದೆ. ಅದು ಅವನ ಉದ್ದೇಶ ಅಲ್ಲ, ಆದ್ರೆ ಕಲಿ ಹಾಗೆ ಮಾಡಿದಾಗ ದೇವರು ಒಂದು ನಿಯಮ ಮಾಡಿದ್ದಾನೆ. ಇಂತಹ ಸಂದರ್ಭದಲ್ಲಿ ಅವನು ಮಹಾಯಾಗ ಮಾಡಿ ಮೋಕ್ಷಕ್ಕೆ ಹೋಗ್ಬೇಕು ಅಥವಾ ಸ್ವರ್ಗಕ್ಕೆ ಹೋಗ್ಬೇಕು, ಅಥವಾ ಮಹಾ ಅಧ್ಯಯನ ಮಾಡಿ ಎಲ್ಲ ಶಾಸ್ತ್ರಗಳ ಆ ಆಮೂಲಾಗ್ರವಾದ ಚಿಂತನೆ ಮಾಡಿ ಅವನು ಮೋಕ್ಷಕ್ಕೆ ಹೋಗ್ಬೇಕು, ಅಥವಾ ಅವನು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿಯೇ ಮೋಕ್ಷಕ್ಕೆ ಹೋಗಬೇಕು ಅಂತ ಅನ್ನುವ ನಿಯಮವನ್ನ ಪಕ್ಕದಲ್ಲಿ ಇಟ್ಟಿದ್ದಾನೆ.
ಅದು ಹಿಂದೆಯೂ ಬಂದಿದೆ. ಸ್ಮ ಸಂಸ್ಮರಣ ಅಂತ ಅನ್ನೋದು ಪರಮಾತ್ಮನ ಸರಿಯಾದ ಅರ್ಥವತ್ತಾದ, ನಮ್ಮನ್ನು ಎಂದೂ ಎಂಥ ದುಸ್ಥಿತಿಯಲ್ಲೂ ಕೈ ಬಿಡದ ಮಹಾತತ್ವ ಅವನು ಅಂತ ಯಾರು ನೆನೆಯುತ್ತಾನೋ ಅವನಿಗೆ ಈ ಕಲಿಯುಗದ ಎಲ್ಲ ಕೆಟ್ಟ ಪ್ರಭಾವಗಳಿಂದ ಪಾರಾಗುವ ಶಕ್ತಿ ಇದೆ. ಅದಕ್ಕೋಸ್ಕರ ಈ ಕಲಿಯನ್ನ ನಾನು ಕೊಲ್ಲುವುದಿಲ್ಲ, ಕೇವಲ ನಿಗ್ರಹಿಸಿ ಅವನಿಗೆ ಐದಾರು ಜಾಗಗಳನ್ನ ಕೊಟ್ಟು ಅಲ್ಲಿಂದ ಹೊರಟು ಹೋದ ಅನ್ನೋ ಮಾತು ಬರುತ್ತೆ. ಅಂದ್ರೆ ಕಲಿಯುಗ ಅಷ್ಟು ಶ್ರೇಷ್ಠ. ಬೇರೆದ್ರಲ್ಲಿ ಸಾಧನೆ ಮಾಡುವುದು ತುಂಬಾ ಕಷ್ಟ. ಆದ್ರೆ ಈ ಕಲಿಯುಗದಲ್ಲಿ ಏನಾದ್ರೂ ಸ್ವಲ್ಪ ಮಾಡಿದ್ರು ದೇವರಿಗೆ ಇಷ್ಟ, ತುಂಬಾ ಇಷ್ಟ. ಅಕಸ್ಮಾತ್ ಇಂತಹ ಕಲಿಯುಗದಲ್ಲಿ ಇಂತಹ ಅವಕಾಶ ಇದ್ದೂ ಕೂಡ ಸ್ಮರಣ ಕೀರ್ತನೆಗಳನ್ನ ಮಾಡಿಕೊಳ್ಳದೇ ಇದ್ರೆ ಅದು ಒಬ್ಬ ಮೂಢ ಪಡೆಯುವ ಮಹಾ ನಷ್ಟ, ಒಬ್ಬ ದಡ್ಡ ತಾನೇ ತಂದುಕೊಳ್ಳುವ, ತನಗೆ ಮಾಡಿಕೊಳ್ಳುವ ನಷ್ಟ. ಇದು ಈ ಈ ಸಾಲಿನಿಂದ ನಾವು ಅನುಸಂಧಾನ ಮಾಡಬಹುದಾದ ಕಲಿಯುಗದ ವಿಶೇಷ ಧರ್ಮ, ಕಲಿಯುಗದ ವಿಶೇಷವಾದ ಅವಕಾಶ ಭಗವಂತನ ಸ್ಮರಣೆ ಮತ್ತು ಕೀರ್ತನೆ ಅಂತ ಅನ್ನೋದಕ್ಕೆ ಅಷ್ಟು ಮಹತ್ವ ಕೊಡ್ತಾರೆ. ಇದರ ಅರ್ಥ ಅಧ್ಯಯನ ಮಾಡಬಾರದು, ಯಾಗ ಮಾಡಬಾರದು ಅಥವಾ ತಪಸ್ಸು ಮಾಡಬಾರ್ದು ಅಂತಲ್ಲ. ಆದ್ರೆ ಕಲಿಯುಗದಲ್ಲಿ ಫಲಿಸುವ ಮಹಾ ಕರ್ತವ್ಯ ಯಾವುದು? ಇದು ನೋಡಿ, ಈ ಸ್ಮರಣ ಕೀರ್ತನ ಅಂತ ಅನ್ನೋದು ಯಾವ ವರ್ಗಕ್ಕೂ ಸೀಮಿತವಲ್ಲದ ಕೆಲಸ. ಎಲ್ಲಾ ವರ್ಗದವರಿಗೂ ಈ ಸ್ಮರಣ ಕೀರ್ತನ ಅಂತ ಅನ್ನೋದನ್ನ ನಿರಂತರವಾಗಿ, ಅವನು ಯುದ್ಧ ಮಾಡ್ಬೇಕಾಗಿಲ್ಲ ಅಂದ್ರೆ ಯುದ್ಧ ಮಾಡುವವನು ಸ್ಮರಣ ಕೀರ್ತನವನ್ನು ಇಟ್ಟುಕೊಳ್ಬಹುದು, ಯಜ್ಞ ಯಾಗಾದಿಗಳನ್ನು ಮಾಡುವವನು ಸ್ಮರಣ ಕೀರ್ತನಗಳನ್ನು ಇಟ್ಕೊಳ್ಬಹುದು, ವ್ಯಾಪಾರ ವ್ಯವಹಾರಗಳನ್ನ ನಡೆಸುವವನು ಸ್ಮರಣ ಕೀರ್ತನಗಳನ್ನು ಇಟ್ಟುಕೊಳ್ಬಹುದು. ಕೇವಲ ನನಗೆ ಇದೆಲ್ಲ ಗೊತ್ತಿಲ್ಲಪ್ಪ, ನಿಮಗೆ ಏನ್ ನೀವೇನ್ ಕೇಳಿದ್ರು ಅಷ್ಟು ಅಷ್ಟು ಕರ್ಮಾಂಗವನ್ನು ಮಾಡಿಕೊಡುವವನಷ್ಟೇ ನಾನು ಅಂತ ಹೇಳುವ ಒಬ್ಬ ಸಾಮಾನ್ಯ ಸೇವಾ ಮನೋಭಾವದವನು ಕೂಡ ಬಿಡಬಾರದ ಸ್ಮರಣ ಕೀರ್ತನೆಗಳ ಮಹತ್ವವನ್ನ ಕಲಿಯುಗದಲ್ಲಿ ಯಾಕೆ ಒತ್ತು ಕೊಟ್ಟು ಹೇಳ್ತಾರೆ ಅಂತಂದ್ರೆ ಅದರ ಫಲ ನಾವು ಲೆಕ್ಕ ಮಾಡ್ಲಿಕ್ಕಾಗದಷ್ಟು ದೊಡ್ಡದು, ನಾವು ಯೋಚಿಸ್ಲಿಕ್ಕಾಗದಷ್ಟು ದೊಡ್ಡದು. ಎಂಟು ಸಾವಿರ ಬಾರಿ ಕೃಷ್ಣನಾಮ ಸ್ಮರಣೆಯನ್ನು ಮಾಡಿದರೆ ಸಾಕು, ಬದುಕಿನುದ್ದಕ್ಕೂ ಆತ ಎಲ್ಲ ದುಃಖಗಳನ್ನ ಕಳೆದುಕೊಳ್ಳುತ್ತಾನೆ ಅಂತನ್ನುವ ಮಾತನ್ನ ನಿರಂತರ ಹೇಳ್ತಾನೆ ಇರ್ತಾರೆ. ದಿನಕ್ಕೆ ಎಂಟು ಸಾವಿರ ನಮಗೆ ಕಷ್ಟ ಅಂತ ಅನ್ನಿಸ್ಬಹುದು. ತೀವ್ರ ಕಷ್ಟದ ಸ್ಥಿತಿಯಲ್ಲಿ ನಾನು ಹೇಳಿದ್ದು. ಯಾವಾಗ ನೆನಪಾದಾಗಲೆಲ್ಲ ಕೃಷ್ಣ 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 ಅಂತ ಇದ್ರೆ ಅದೊಂದು ಬೇರೆ, ಹರಿ ಹರಿ ಹರಯೇ ನಮಃ ಅಂತ ಹೇಳುವುದು ನಾವು ಹಿಂದೆ ನೋಡಿದ್ದೇವೆ. ಆದ್ರೆ ಏನೋ ಮಹಾ ಕಷ್ಟ, ಬೇರೆ ಯಾವುದರಿಂದಲೂ ಪರಿಹಾರ ಮಾಡ್ಲಿಕ್ಕೆ ಆಗ್ತಿಲ್ಲ ನಮಗಂತ. ಯಾಗ ಮಾಡುವಷ್ಟು ಶಕ್ತಿ ಇಲ್ಲ, ಶತ್ರುಗಳನ್ನ ಆ ಯುದ್ಧ ಮಾಡಿ ಸೋಲಿಸುವಷ್ಟು ನಮ್ಮಲ್ಲಿ ತಾಕತ್ತಿಲ್ಲ, ಅಥವಾ ನಾಜೂಕುತನದಿಂದ ಅವರನ್ನ ಹ್ಯಾಂಡಲ್ ಮಾಡುವಂತಹ ಆ ಬುದ್ಧಿವಂತಿಕೆಯೂ ಇಲ್ಲ. ಆಗ ನಮ್ಗೊಂದೇ ಗತಿ, ಕೃಷ್ಣಂ ಕಲಿಮಲಾಪಹಂ. ಹೇಗೆ ಅಂತ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವ ಅನಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.